ನಿತ್ಯದ ನೋವು ನಲಿವು, ಕಾರ್ಯನಿಪುಣತೆ, ಕರ್ತವ್ಯದ ಅರಿವು, ಮದುವೆ ಮುಂಜಿಗಳ ಹಾಡು ಹಸೆ, ಹಬ್ಬ ಹರಿದಿನಗಳ ಹಿಗ್ಗಿನ ಪದ, ದೇವರು ದಿಂಡಿರ ಕಥನ ಕವನ, ಜನಸಾಮಾನ್ಯರ ಅನುಭವಗಳ ಮಧುರ ಯಾನವೇ ಹೊಚ್ಚ ಹೊಸ ಕಾರ್ಯಕ್ರಮ gaanagaradi ಇದು ಜನಪದರ ಚಾವಡಿ.
ನಮಸ್ಕಾರ, ನಾನು ನಿಮ್ಮ ಕಡಬಗೆರೆ ಮುನಿರಾಜು. Doordarshan Chandana Vahini ಪ್ರಸ್ತುತಪಡಿಸ್ತಿರುವ
gaanagaradi ಇದು ಜನಪದರ ಚಾವಡಿ.
ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ಇಬ್ಬರು ಗಾಯಕರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾವ ಗೀತೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ?
ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಹಾಡನ್ನು ಹಾಡ್ತಾ ಇದ್ದೆ.
<laughs> ಈ ಹಾಡು ಅಂತಾಗ ಸಿನಿಮಾದಲ್ಲಿ ಕೂಡ ಬಂದ್ಬಿಡ್ತಿ ಈ ಹಾಡು.
ಹೌದು.
ಇದಕ್ಕೆ ಧ್ವನಿ ಪ್ರಸ್ತಾರ ಹಾಕಿದ್ದು ಬಾನಂದೂರು ಕೆಂಪಯ್ಯನವರು, ಹಿರಿಯ ಗಾಯಕರು.
ಓಹೋ, ಹೌದು.
ಧ್ವನಿ ಪ್ರಸ್ತಾರ ಅಂದ್ರೇನು? ನಿಮಗೆ ಸ್ವರ ಪ್ರಸ್ತಾರದ ಬಗ್ಗೆ ಗೊತ್ತಿದೆ.
ಹ್ಞೂ ಹ್ಞೂ
ಸ್ವರ ಪ್ರಸ್ತಾರ ಅಂತಂದರೆ ಈಗ ಸಿನಿಮಾದಲ್ಲಿ ಹಾಡಬೇಕಾದ್ರೆ ನಾವು ಯಾವುದೇ ಹಾಡನ್ನು ಹಾಡಬೇಕಾದ್ರೆ ಸ್ವರಗಳನ್ನ ಬರ್ಕೊಂಡು ಹಾಡ್ತಾರೆ. ದೊಡ್ಡ ದೊಡ್ಡ ಗಾಯಕರುಗಳು ಸ್ವರಗಳನ್ನ ಬರ್ಕೊಂಡು ಹಾಡ್ತಾರೆ.
ಹೌದು.
ನಮ್ಮ ಎಷ್ಟೋ ಜನಕ್ಕೆ ಆ ಸ್ವರಗಳು ಬರ್ಕೊಳ್ಳೋದು ಗೊತ್ತಾಗಲ್ಲ. ಈವನ್ ನನಗೂ ಅಷ್ಟು ಅಭ್ಯಾಸ ಇಲ್ಲ. ಆದರೆ ಈಗೀಗ ಸ್ವಲ್ಪ ಹಂಸಲೇಖ ಸರ್ ಜೊತೆ ಹೋದ್ಮೇಲೆ ನನಗದು ಗೊತ್ತಾಗ್ತಿದೆ. ಆ ಶ್ರುತಿಗೆ ಹಾಡ್ತಾರೆ ನಮ್ಮ ಜನಪದರು, ಅಷ್ಟು ಗೊತ್ತು. ಆದರೆ ಅವ್ರ ಧ್ವನಿಯೇ ಭಾಳ ಮುಖ್ಯ ಜನಪದಕ್ಕೆ. ಆ ಧ್ವನಿ ಮೇಲೇ ಅವ್ರ ಪದಗಳನ್ನು ಕಟ್ಕೊಂಡು ಹಾಡ್ತಾ ಹೋಗ್ತಾರೆ, ಅದರ ಮೇಲೆ ಶ್ರುತಿ ಮೇಲೆ ನಿಂತ್ಕೊಳ್ತಾರೆ. ಇದು ಧ್ವನಿ ಪ್ರಸ್ತಾರ ಹಾಕುವಂಥದ್ದು.
ಓಕೆ.
ಸಾಕಷ್ಟು ಹಾಡುಗಳಿಗೆ ನಾನು ಕೂಡ ಧ್ವನಿ ಪ್ರಸ್ತಾರವನ್ನು ಹಾಕಿದ್ದೀನಿ.
ಹ್ಞೂ
ಅದನ್ನು ಪ್ರಚಾರ ಕೂಡ ಮಾಡಿದ್ದೀನಿ, ಹಾಡಿದ್ದೀನಿ ಬೇರೆ ವೇದಿಕೆಯಲ್ಲಿ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಹಾಡನ್ನು ಭಾಳ ಪಾಪ್ಯುಲಾರಿಟಿ ಮಾಡಿದ್ದು ನಮ್ಮ ಬಾನಂದೂರು ಕೆಂಪಯ್ಯ ಸರ್.
ಬಾನಂದೂರು ಕೆಂಪು
ಆ ಗೀತೆಯನ್ನು ನಿಮ್ಮ ಬಾಯಿನಲ್ಲಿ ಕೇಳೋಣಂತೆ, ಹಾಡಿ.
ಖಂಡಿತ.
ಕಿನ್ನೂರಿ ನುಡಿಸೋಣ ದನಿ ಚಂದವೋ, ಕಿನ್ನೂರಿ ನುಡಿಸೋಣ ಬೆರಳಿನಂದ ಚಂದವೋ, ಚುಕ್ಕಿ ನುಂಗ್ರಕ್ಕೆ ನಾರಿ ಮನಸೊತ್ತಳೋ, ಬೆಳ್ಳಿ ನುಂಗ್ರಕ್ಕೆ ನಾರಿ ಮನಸೊತ್ತಳೋ, ಚುಕ್ಕಿ ನುಂಗ್ರಕ್ಕೆ ನಾರಿ ಮನಸೊತ್ತಳೋ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿಂತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿಂತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ.
ಬೆಟ್ಟ ಹತ್ತು ಹೋಗಬೇಕು, ಬೆಟ್ಟ ಇಳಿದು ಹೋಗಬೇಕು, ಬೆಟ್ಟ ಹತ್ತು ಹೋಗಬೇಕು, ಬೆಟ್ಟ ಇಳಿದೋಗಬೇಕು, ಅಲ್ಲದೆ ಕಣೆ ನನ್ನ ರಮಾನೆ ನಾರಿ, ಅಲ್ಲದೆ ಕಣೆ ನನ್ನ ರಮಾನೆ, ಅಲ್ಲದೆ ಕಣೆ ನನ್ನ ರಮಾನೆ, ಅಲ್ಲದೆ ಕಣೆ ನನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ. ಹಾರ್ವಾರ ಕೇರಿಯ ಗಾರೆ ಪಡ್ಸಾಲೆ ಮೇಲೆ, ಹಾರ್ವಾರ ಕೇರಿಯ ಗಾರೆ ಪಡ್ಸಾಲೆ ಮೇಲೆ, ಲೋಲು ಕಿನ್ನುಡಿಯ ನುಡಿಸೋನೆ ಜೋಗಿ, ಲೋಲು ಕಿನ್ನುಡಿಯ ನುಡಿಸೋನೆ, ಮೊಗ್ಗಾಗಿ ಬಾರೋ ತುರುಬಿಗೆ, ಮೊಗ್ಗಾಗಿ ಬಾರೋ ತುರುಬಿಗೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ. ಎಳ್ಳಿನ ಹೊಲವ ಬಿಟ್ಟೆ, ಒಳ್ಳೆಯ ಗಂಡನ ಬಿಟ್ಟೆ, ಎಳ್ಳಿನ ಹೊಲವ ಬಿಟ್ಟೆ, ಒಳ್ಳೆಯ ಗಂಡನ ಬಿಟ್ಟೆ, ಕಳ್ಳಾಟ ಜೋಗಿ ಕೂಡೆ ಹೋಗಬಹುದೇ ನಾರಿ, ಕಳ್ಳಾಟ ಜೋಗಿ ಕೂಡೆ ಹೋಗಬಹುದೇ, ಕಳ್ಳಾಟ ಜೋಗಿ ಕೂಡೆ ಹೋಗಬಹುದೇ, ಕಳ್ಳಾಟ ಜೋಗಿ ಕೂಡ ಹೋಗಬಹುದೇ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ.
ನನ್ನ ತೋಳಲ್ಲಿ ನಿನ್ನ ಕಿನ್ನೂರಿ ಮಾಡಿಕೊಂಡು ಚಂದದ ಪದವ ನುಡಿಸೇನೆ ಅಂತ. ಈ ಹಾಡು ಕೇಳ್ತಿದ್ರೆ ನನಗೆ ನಿಮಗೊಂದು ಸಣ್ಣ ಮಾಹಿತಿ ಏನಂದರೆ, ಜನ್ನನ ಯಶೋಧರ ಚರಿತ್ರೆಯಲ್ಲಿ ಒಂದು ಈ ಥರದೊಂದು ಪ್ರಸಂಗ ಬರುತ್ತೆ. ಅಮೃತಮತಿ ಅನ್ನೋ ಅವಳು ಅಷ್ಟಾವಂಕನ ಹಿಂದೆ ಅವನು ಹಾಡ್ತಿರ್ತಾನೆ. ಅವನು ನೋಡ್ಲಿಕ್ಕೆ ಹೆಂಗಿರ್ತಾನೆ ಅಂದರೆ, ಅಷ್ಟಾವಂಕ ಅಂದರೆ ಗೂನು ಬೆನ್ನು, ನೋಡಲಿಕ್ಕೆ ಮೈಯೆಲ್ಲ ಕುಷ್ಠರೋಗದ ಇದು ಆ ಥರ ಇದ್ದು ಅವನು ಹಾಡ್ತಾ ಇರ್ತಾನೆ. ಬೆಳದಿಂಗಳಲ್ಲಿ ರಾತ್ರಿ ಎಲ್ಲ ಹಾಡ್ತಾ ಇದ್ದರೆ ಅವನ ಮೇಲೆ ಮೋಹಗೊಂಡು ಅಮೃತಮತಿ ಹಿಂದೆ ಹೋಗ್ತಾಳೆ.
ಹೌದು ಹೌದು.
ಅಲ್ವಾ, ಜನ್ನನ ಯಶೋಧರ ಚರಿತ್ರೆಯಲ್ಲಿ. ಇದೇ ರೀತಿಯಲ್ಲಿ ನಾನು ಕಥೆ ಇರಲಿ, ನಿಜವಾದ ನಡೆದ ಘಟನೆ ಏನು ಗೊತ್ತಾ, ನನ್ನ ಸ್ನೇಹಿತರೊಬ್ಬರು ಹೇಳಿದ್ದು ನನಗೆ, ಲಂಡನ್ನಲ್ಲಿ ಇಲ್ಲಿಂದ ಡೊಳ್ಳು ಕುಣಿತದವರು ಹೋಗಿದ್ರಂತೆ.
ಅಲ್ಲಿ ಪ್ರದರ್ಶನ ಮಾಡಲಿಕ್ಕೆ. ಈ ಡೊಳ್ಳು ನುಡ್ಸೋದು ನೋಡ್ಬಿಟ್ಟು ಇವನು ಫಿಸಿಕ್ಕು, ಆ ಇದು ಆ ಕಲೆ ಅದನ್ನೆಲ್ಲ ಮೆಚ್ಕೊಂಬಿಟ್ಟು ಅಲ್ಲಿನ ಒಂದು ಹೆಣ್ಣು ಹಿಂದೆ ಬಿದ್ದುಬಿಟ್ಟಿದ್ರಂತೆ, ನಾನು ನಿನ್ನ ಮದುವೆ ಮಾಡ್ಕೋಬೇಕು ಅಂತ ಹೇಳಿ. ಆಮೇಲೆ ಅವರೆಲ್ಲ ಬಿಡಿಸಿ ಹೇಳಿದ್ದಾರೆ, ಇಲ್ಲಪ್ಪ ಅವ್ರಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾವೆ, ಇದ್ರಿರ್ಲಿ ಬಿಡಿ ನಾನು ಮಾಡ್ಕೋತೀನಿ ಅಂತ.
ಲಂಡನ್ನಲ್ಲಿ ಸರ್.
ಫಾರಿನರ್ಸ್ ಗೊತ್ತಲ್ಲ ನಿಮಗೆ. ನೋಡ್ರಿ, ಅದು ಯಾಕೆ ಹೇಳಿದೆ ನಾನು ಅಂದರೆ, ಈ ಕಲಾವಿದರು ಅಂದರೆ ಒಂದಿಷ್ಟು ಈ ಥರದ ಪ್ರೀತಿ ಹುಟ್ಟುಬಿಡುತ್ತೆ. ಅದೇ ರೀತಿ ಎಲ್ಲೋ ಜೋಗಪ್ಪ ಜೋಗಿ ಹಾಡ್ಕೊಂಡು ಹೋಗ್ತಾ ಇದ್ರೆ ಆ ಹೆಣ್ಮಗಳು ಆತನ ಮೋಹಿಸ್ತಾಳೆ.
ಹೌದು
ಒಂದು ಕತೆ ಅಲ್ವಾ?
ಹೌದು ಸರ್.
ಹಾಂ, ಇರಲಿ, ನಿಮ್ಮನ್ನು ನೀವು ಹಾಡ್ತಾ ಇರ್ತೀರಲ್ವಾ, ನೀವು ಇನ್ನೂ ಹುಡುಗರು, ಮದುವೆ ಆಗಿಲ್ಲ ಹಾಂ
ಅದೇ ಹೋಗ್ಬೇಕು ಸರ್, ಆಡ್ಕೊಂಡು ಎಲ್ಲಿ ಕಲೆಗೆ ಎಲ್ಲಿ ಪ್ರೋತ್ಸಾಹ ಸಿಗುತ್ತೋ ಅಲ್ಲಿ.
ಅಲ್ವಾ? ಆಟೋಗ್ರಾಫು ಅದು ಇದು ಬರ್ತಾ ಇರ್ತಾರೆ ಅಂತ ಕಾಣ್ತಾರೆ.
ಹಾಂ, ಆಟೋಗ್ರಾಫು ಇರುತ್ತೆ ಸರ್. ಹೌದು,
ಯಾವ ಥರ ಕೊಡ್ತೀರಿ ನೋಡಿ ಒಂಚೂರು ಅಲ್ಲ? ಹಾಂ, ಇರಲಿ, ಭಾಳ ಸಂತೋಷ. ಇನ್ಯಾವ ಹಾಡನ್ನು ಆಯ್ಕೆ ಮಾಡ್ಕೊಳ್ತೀರಿ?
ಸರ್ ಈಗ ನಾನು ಮಾತನಾಡಣ್ಣಯ್ಯ ಮಾತನಾಡು ಅನ್ನೋಂಥ ಹಾಡನ್ನ
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಣಿಯೇ ಮಾತನಾಡು ಅಲ್ವಾ?
ಮಾತನಾಡು.
ನಮ್ಮ ಜನಪದರಿಗೂ ಗಿಣಿಗೂ ಏನೋ ಒಂಥರ ಸಂಬಂಧ ಇದೆಲ್ಲ. ಗಿಣಿನೂ ಮಾತಾಡುತ್ತಲ್ಲ, ಮಾತಾಡಿಸ್ತಾರೆ, ಮಾತಾಡಿಸ್ತಾರೆ.
ಮಾತಾಡ್ಸಿದ್ರೆ. ಹೌದೌದು.
ಹಾಂ ಹಾಂ, ಹಾಡೋಣ ಈಗ.
ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಣಿಯ ಮಾತನಾಡು, ಅರೆ ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಣಿಯ ಮಾತನಾಡು, ಬಾಗ್ಲಲ್ ಬರ್ಜಾರಿ ಮರ ಮಾತನಾಡು, ಹಿತ್ಲಲ್ ಕಿತ್ಲೆ ಮರ ಮಾತನಾಡು, ಬಾಗ್ಲಲ್ ಬರ್ಜಾರಿ ಮರ ಮಾತನಾಡು, ಹಿತ್ಲಲ್ ಕಿತ್ಲೆ ಮರ ಮಾತನಾಡು, ಕೋಟೆ ದಾಟಿದ್ರೆ ಬಾಕಲ್ ಮನೆ ಮಾತನಾಡು, ಮಾತನಾಡು ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಣಿಯ ಮಾತನಾಡು, ಅರೆ ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಣಿಯ ಮಾತನಾಡು. ಸುತ್ತಮುತ್ತ ಸೂರ್ಯಪಾನ ಮಾತನಾಡು, ನಟ್ಟ ನಡುವೆ ಸುಂದರಪಾನ ಮಾತನಾಡು, ಸುತ್ತಮುತ್ತ ಸೂರ್ಯಪಾನ ಮಾತನಾಡು, ನಟ್ಟ ನಡುವೆ ಸುಂದರಪಾನ ಮಾತನಾಡು, ಕೋಟೆ ದಾಟಿದ್ರೆ ಬಾಗಲ್ ಮನೆ ಮಾತನಾಡು, ಮಾತನಾಡು ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಣಿಯ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಣಿಯ ಮಾತನಾಡು.
ಆಗದೋನೆ ಭೋಗದೋನೆ ಮಾತನಾಡು, ನಾಗರ್ ನಡುವ ಕಟ್ಟಿದೋನೆ ಮಾತನಾಡು. ಅರೆ ಆಗದೋನೆ ಭೋಗದೋನೆ ಮಾತನಾಡು, ನಾಗರ್ ನಡುವ ಕಟ್ಟಿದೋನೆ ಮಾತನಾಡು. ಕೋಗಿಲಂಗೆ ಕೂಗ್ತಿಯಲ್ಲೋ ಮಾತನಾಡು ಮಾತನಾಡು ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಣಿಯ ಮಾತನಾಡು. ಅರೆ ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಣಿಯ ಮಾತನಾಡು. ಉಟ್ಯಾನ್ ಬಟ್ಟೆ ಧೋತ್ರ ಮಾತನಾಡು, ಇಕ್ಯಾನ್ ಮರವೀಂಜೋಡ ಮಾತನಾಡು. ಅರೆ ಉಟ್ಟಾನ್ ಬಟ್ಟೆ ದೋತ್ರ ಮಾತನಾಡು, ಇಕ್ಯಾನ್ ಮರವೀಂಜೋಡ ಮಾತನಾಡು. ಹೊರಟ ನಾರಿ ಕೇರಿಗೆ ಮಾತನಾಡು ಮಾತನಾಡು ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಳಿಯ ಮಾತನಾಡು. ಅರೆ ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಳಿಯ ಮಾತನಾಡು. ಮಾತನಾಡಣ್ಣಯ್ಯ ಮಾತನಾಡು, ಹೇ ಮುದ್ದು ಹೇ ಗಿಳಿಯ ಮಾತನಾಡು.
ಎಷ್ಟು ಎನರ್ಜಿಯಾಗಿ ಹಾಡಿದ್ರಿ. ಏನನ್ನಿಸ್ತು ಈ ಹಾಡನ್ನು ಹಾಡ್ತಿದ್ದಾಗ ನಿಮಗೆ? ನೀವು ಎಲ್ಲ ಸಿನಿಮಾ ಹಾಡುಗಳನ್ನೆಲ್ಲ ಹಾಡ್ತಿರ್ತೀರಿ, ಕೇಳ್ತಿರ್ತೀರಿ. ನಮ್ಮ ಜನಪದ ಹಾಡಬೇಕಾದ್ರೆ ನಿಮಗೆ ಈ ವಾದ್ಯಗಳೆಲ್ಲ ಕೇಳ್ತಿದ್ರೆ ನಿಮ್ಗೆ ಏನು ಅನ್ಸುತ್ತೆ? ನೀವೇ
ಮೊದಲನಾಗಿ ಕುಣಿಬೇಕು ಅನ್ಸುತ್ತೆ ಸರ್ ನಮಗೇನೆ.
ಕುಣ್ಕೊಂಡು ಹಾಡಬೇಕು ಅಂತ ಅನ್ಸುತ್ತಲ್ವ?
ಇನ್ನೊಂದು, ಈ ಜನಪದ ಹಾಡುಗಳನ್ನು ಹಾಡಬೇಕಾದ್ರೆ ನಾವು ಈ ಬೆಂಗಳೂರಲ್ಲಿ ಬ್ಯುಸಿ ಲೈಫಲ್ಲಿ ನಾವು ಜೀವನವನ್ನು ಸಾಗಿಸ್ತಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಹಳ್ಳಿಗೆ ಹೋಗಿ ಅಲ್ಲಿ ತೋಟದಲ್ಲಿ ಕೆಲಸ ಮಾಡೋದಾಗ್ಲಿ, ಅಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಾಗ್ಲಿ, ಆ ಒಂದು ಚಿಕ್ಕ ವಯಸ್ಸಲ್ಲೆಲ್ಲ ಹೋಗ್ತಿದ್ದಂಥ ನೆನಪುಗಳು ಮತ್ತೆ ಬರ್ತಾ ಹೋಗುತ್ತೆ.
ನೆನಪುಗಳು ಕಾಡ್ತವೆ ನಿಮಗೆ.
ಹೌದು, ಖಂಡಿತ.
ಈ ಎಲ್ಲ ಸಂಚಿಕೆಗಳನ್ನು ನೀವು ವೀಕ್ಷಣೆ ಮಾಡಿ ನಿಮಗೆ ಇನ್ನಷ್ಟು ಜನಪದದ ಬಗ್ಗೆ ಮಾಹಿತಿ ಸಿಗುತ್ತೆ. ಅಲ್ಲೊಂದು ಸಾಲು ಹೇಳಿದ್ರೆ ಹುಟ್ಟಾಂದಟ್ಟಿ ನೋಡು, ಆಮೇಲೆ ಇಕ್ಯಾನ್ ಮಾರ್ವಿನ್ ಜೋಡ,
ಹುಟ್ಟಾನ್ ಬಟ್ಟೆ ಧೋತ್ರ ಮಾತನಾಡು, ಇಕ್ಯಾನ್ ಮರವೀನ್ ಜೋಡ ಮಾತನಾಡು.
ಏನು ಹಾಗಂದ್ರೆ ಏನಾಗಂದ್ರೆ ಅಲ್ವಾ?
ಗೊತ್ತಿಲ್ಲ ಸರ್, ತಿಳ್ಕೊತೀನಿ.
ನೋಡಿ, ಆ ಸಾಲುಗಳನ್ನು ಅರ್ಥ ಮಾಡ್ಕೋಬೇಕು. ಎಕ್ಕ್ಯಾನ್ ಒಟ್ಟಾನ್ ದಟ್ಟಿ, ದಟ್ಟಿನ ಉಟ್ಟುಕೊಂಡು ಮರವಿನ ಜೋಡು ಅಂದರೆ ಮರದ ಚಪ್ಪಲಿಗಳನ್ನು ಹಾಕಿದ ನೋಡು ಅಂತ ಅಲ್ವಾ?
ಹಾಂ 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 ಹಾಂ.
ಆ ಪದಗಳ ಬಳಕೆನೇ ಹಂಗಿದೆ ಜನಪದದಲ್ಲಿ, ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ಪದಗಳನ್ನು ಅರ್ಥ ಮಾಡ್ಕೊಂಡು ಹಾಡಿದ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಭಾಳ ಖುಷಿ ಖುಷಿಯಾಗಿ ಹಾಡ್ತಾ ಇದ್ದೀರಾ. ಮತ್ತು ಇನ್ಯಾವ ಹಾಡನ್ನು ಆಯ್ಕೆ ಮಾಡ್ಕೊಂಡಿದ್ರಿ?
ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರು ಅನ್ನೋ ಹಾಡನ್ನು ಹಾಡ್ತಾ ಇದ್ದೀನಿ.
ಶಿವನೇ ನಿನ್ನ ಆಟ ಬಲ್ಲವರು ಯಾರ್ಯಾರೋ, ಗುರುವೇ ನಿನ್ನ ಆಟ ಬಲ್ಲವರು ಯಾರ್ಯಾರೋ ಅನ್ನೋ ತತ್ವಪದವನ್ನು ಹಾಡ್ತಾ ಇದ್ರಿ.
ಹೌದು,
ಕೇಳಿ ಹಾಡಿ.
ಖಂಡಿತ.
ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ. ಶಿವನೇ ನಿನ್ನಾಟ ಬಲ್ಲವರ್, ಗುರುವೇ ನಿನ್ನಾಟ ಬಲ್ಲವರ್, ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ. ಹೇ ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ. ಕುಂಬಾರ್ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬಾರ್ ಗುಂಡಣ್ಣನ ಮನೆಯ ಆ ಕುಂಬಾರ್ ಗುಂಡಣ್ಣನ ಮನೆಯ ಮಡಿಕೆ ಶಬ್ದವ ಕೇಳಿ, ಕುಂಬಾರ್ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬಾರ್ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಗುರುವು ಕೈಲಾಸದಲ್ಲಿ, ತೈತೊಂ ತೈತೊಂ ಎಂದು ಕುಣಿದ ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ. ಹೇ ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ. ಮಡಿವಾಳ್ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಾಳ್ ಮಾಚಯ್ಯನ ಮನೆಯ ಮಡಿವ ಚಂದಾವ ಕಂಡು, ಮಡಿವಾಳ್ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಗುರುವು ಕೈಲಾಸದಲ್ಲಿ, ತೈತೊಂ ತೈತೊಂ ಎಂದು ಕುಣಿದ ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ. ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ.
ಹೊಲಿಯರ್ ಹೊನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ವಾಲೆರ್ ಹೊನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ವಾಲೆರ್ ಹೊನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ವಾಲೆರ್ ಮನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಗುರುವು ಕೈಲಾಸದಲ್ಲಿ, ಜಗಣಕ ಜಗಣಕ ಎಂದು ಕುಣಿದ ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಹೇ ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಹರನೇ ನಿನ್ನಾಟ
ಬಲ್ಲವರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ,
ಜನಪದಕ್ಕೆ ಬೇಕಾದಂಥ ಧ್ವನಿ ಮತ್ತು ಆ ಎನರ್ಜಿ, ಆ ಶಕ್ತಿ ಆ ಹಾಡಲ್ಲಿ ನಿಮ್ಮಲ್ಲಿ ಕಾಣ್ತಾ ಇತ್ತು. ನೀವು ನಿಜವಾಗ್ಲೂ ಬಿಟ್ಟಿದ್ರೆ ನೀವು ಡ್ಯಾನ್ಸ್ ಮಾಡಿಕೊಂಡೇ ಹಾಡ್ತಿದ್ರೇನೋ ಅಂತ ಅನಿಸ್ತಾ ಇತ್ತು ನಮಗೆ.
Thank you.
ಭಾಳ ಒಳ್ಳೆ ಹಾಡುಗಳನ್ನು ಹಾಡಿದ್ರಿ. ಈಗ ಒಂದು ತಾಯಿ ಬಗ್ಗೆ ಹಾಡನ್ನು ನಿಮಗೆ ನಾನು ಹಾಡಿ ಕೇಳಿಸ್ತೇನೆ.
ಖಂಡಿತ ಸರ್, ಖಂಡಿತ, ಪ್ಲೀಸ್.
ಈ ಧ್ವನಿ ಪ್ರಸ್ತಾರ ನಾನೇ ಹಾಕಿರೋದು. ಗೀತೆಯನ್ನು ಕೇಳಿ ಈ ಕಾರ್ಯಕ್ರಮಕ್ಕೆ ನಿಮಗೆ ಈ ಗೀತೆಯನ್ನು ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ.
ಖಂಡಿತ ಸರ್, thank you.
ತಾಯಮ್ಮನೆಂಬೋಳು ದೇವಲೋಕದ ಮನಸ್ಸಿ, ಕಾಲು ಸೋಕಿದರೆ ಕರ್ಮಾವು, ಕಾಲು ಸೋಕಿದರೆ ಕರ್ಮಾವು ನನ್ನ ತಮ್ಮ, ಕಾಶಿಗೋದಾರು ಕಳೆಯಾದು. ಓ ತಾಯಮ್ಮನೆಂಬೋಳು ದೇವಲೋಕದ ಮನಸ್ಸಿ, ತಾಯಮ್ಮನೆಂಬೋಳು ದೇವಲೋಕದ ಮನಸ್ಸಿ, ಕಾಲು ಸೋಕಿದರೆ ಕರ್ಮಾವು, ಕಾಲು ಸೋಕಿದರೆ ಕರ್ಮಾವು ನನ್ನ ತಮ್ಮ, ಕಾಶಿಗೋದಾರು ಕಳೆಯಾದು, ಕಾಶಿಗೋದಾರು ಕಳೆಯಾದು. ತಾಯಮ್ಮನೆಂಬೋಳು ದೇವಲೋಕದ ಮನಸ್ಸಿ. ತವರೂರು ಎಂಬೋರು ಅವರಾರಿಗೆ ಕಮ್ಮಿ, ತವರಲ್ಲಿ ತೆಂಗು ಬೆಳೆವಾರು. ತವರೂರು ಎಂಬೋರು ಅವರ್ಯಾರಿಗೆ ಕಮ್ಮಿ, ತವರಲ್ಲಿ ತೆಂಗು ಬೆಳೆವಾರು, ತವರಲ್ಲಿ ತೆಂಗು ಬೆಳೆವಾರು ಅಣ್ಣಯ್ಯ, ಅವರೊಂದು ಪಟ್ಟದ ದೊರೆಗಾಳು, ಅವರೊಂದು ಪಟ್ಟದ ದೊರೆಗಾಳು. ತಾಯಮ್ಮನೆಂಬೋಳು ದೇವಲೋಕದ ಮನಸ್ಸಿ, ತಾಯಮ್ಮನೆಂಬೋಳು ದೇವಲೋಕದ ಮನಸ್ಸಿ, ಕಾಲು ಸೋಕಿದರೆ ಕರ್ಮಾವು, ಕಾಲು ಸೋಕಿದರೆ ಕರ್ಮಾವು ನನ್ನ ತಮ್ಮ, ಕಾಶಿಗೋದಾರು ಕಳೆಯಾದು, ಕಾಶಿಗೋದಾರು ಕಳೆಯಾದು. ಯಾರಿದ್ದರೇನಂತೆ ಅರ್ಧವನಕ್ಕೆ ಸಾಮಾನ್ಯಾರು, ಯಾರಿದ್ದರೇನಂತೆ ಅರ್ಧವನಕ್ಕೆ ಸಾಮಾನ್ಯಾರು, ಸಾವಿರ ಕೊಳ್ಳಿ ಒಲೆಯಾಗೆ, ಸಾವಿರ ಕೊಳ್ಳಿ ಒಲೆಯಾಗೆ ಉರಿದಾರು, ಜ್ಯೋತಿ ನಿನ್ನಾರು ಹೋಲಾರು, ಜ್ಯೋತಿ ನಿನ್ಯಾರು ಹೋಲಾರು. ತಾಯಮ್ಮನೆಂಬೋಳು ದೇವಲೋಕದ ಮನಸ್ಸಿ, ಕಾಲು ಸೋಕಿದರೆ ಕರ್ಮಾವು, ಕಾಲು ಸೋಕಿದರೆ ಕರ್ಮವು ನನ್ನ ತಮ್ಮ, ಕಾಶಿಗೋದಾರು ಕಳೆಯಾದು, ಕಾಶಿಗೋದಾರು ಕಳೆಯಾದು. ಓ ಆ ಆ ಆ.
ಕೇಳಿದ್ರಲ್ಲ ಈ ಹಾಡನ್ನು. ಈ ಹಾಡಿಗೆ ಧ್ವನಿ ಪ್ರಸ್ತಾರ ಹಾಕಿ ಪ್ರಸ್ತುತಪಡಿಸದೆ ಕೆಲವು ಗಾಯಕರು ಇದನ್ನು ಹಾಡಿದರು ಕೂಡ. ಯಾಕೆ ನಾನು ಇಂಥ ಹಾಡುಗಳನ್ನ ಹಾಡ್ತಾ ಇರ್ತೀನಿ ಅಂದರೆ, ಚೆನ್ನಾಗಿ ಓದ್ಕೊಂಡಿರ್ತೀವಿ ನಾವು, ಚೆನ್ನಾಗಿ ಓದ್ಕೊಂಡಿರ್ತೀವಿ, ಸಂಪಾದನೆ ಮಾಡ್ತಿರ್ತೀವಿ. ವಯಸ್ಸಾದ ಕಾಲಕ್ಕೆ ತಂದೆ ತಾಯಿನ ಅನಾಥಾಶ್ರಮಕ್ಕೆ ಹಾಕುವಂಥ ಮನಸ್ಥಿತಿಗೆ ಬಂದ್ಬಿಡ್ತೀವಿ. ಇದಾಗಬಾರ್ದು. ತಾಯಮ್ಮನೆಂಬಳು ಈ ಹಾಡು ನಾನೇನು ಬಿಡಿಸಿ ಹೇಳಬೇಕಾದಿಲ್ಲ, ಎಲ್ರಿಗೂ ಅರ್ಥ ಆಗಿರುತ್ತೆ. ಧನ್ಯವಾದಗಳು ಕೇಳಿದ್ದಕ್ಕೆ. ಮತ್ತು Doordarshan Chandana Vahini ಪ್ರಸ್ತುತಪಡಿಸಿರುವಂಥ gaanagaradi ಇದು ಜನಪದರ ಚಾವಡಿ. ಈ ಒಂದು ಕಾರ್ಯಕ್ರಮದಲ್ಲಿ ಅಪರೂಪವಾದ ಹಾಡುಗಳನ್ನು ಕೇಳಲಿಕ್ಕೆ ನೀವು ಸಿದ್ಧರಿದ್ದರೆ ನಾವು ತಯಾರಿದ್ದೀವಿ ಹಾಡುಗಳನ್ನ ಹಾಡಲಿಕ್ಕೆ. ನೋಡಿ, ಇವತ್ತಿನ ಸಂಚಿಕೆಯಲ್ಲಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿದ್ದರೂ ಕೂಡ ಜನಪದವನ್ನು ಹಾಡಕ್ಕೆ ಬಂದಂಥ ನಮ್ಮ ಕಿರಣ್ರವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
Thank you sir, thank you, thank you so much.
ನಿಮ್ಗೆ ಒಳ್ಳೆಯದಾಗಲಿ, ಇನ್ನಷ್ಟು ಜನಪದ ಹಾಡುಗಳು ನಿಮ್ಮ ಬಾಯಿನಲ್ಲಿ ಬರಲಿ ಅಂತ ಆಶಿಸ್ತಾ, ಮತ್ತು ಸಿದ್ಧಾಚಾರ್ ಅವ್ರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದ ಸರ್, ಧನ್ಯವಾದ. Thank you sir.
ಭಾಳ ಸೊಗಸಾಗಿ ಗೀತೆಗಳನ್ನು ಹಾಡಿದ್ರಿ ಕಾರ್ಯಕ್ರಮಕ್ಕೆ ಬಂದು, ಹಾಗೂ ವಾದ್ಯ ಸಹಕಾರ ನೀಡಿದಂಥ ನಿಮಗೆ ಹುಮ್ಮಸ್ಸು ಕೊಟ್ಟಂಥ ನಮ್ಮ ವಾದ್ಯ ವೃಂದದವ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀವಿ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಜನಪದ ಹಾಡುಗಳ ಒಂದಿಗೆ. ಅಲ್ಲಿವರೆಗೂ ವಿರಾಮ, ನಮಸ್ಕಾರ.